ಈ ನಕಲಿ ವೈದ್ಯರ ಹಾವಳಿ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇದು ಅವ್ರು ಹೇಳಿದಾಗೆ ಖಂಡಿತವಾಗಿಯೂ ಒಂದು ಸಮಸ್ಯೆ ಇದೆ. ಇನ್ನೊಂದು ಏನಂತ ಹೇಳಿದ್ರೆ, ಈ ನಾಟಿ ಔಷಧಿ ಮಾಡೋರು ಪಾರಂಪರಿಕ ವೈದ್ಯರು ಕೂಡ ಇದ್ದಾರೆ. ಅವರು ಕೂಡ ಯಾವುದೇ ಕಾನೂನು ವ್ಯಾಪ್ತಿಯಲ್ಲೂ ಬರೋದಿಲ್ಲ. ಅಂದರೆ ಅವ್ರಿಗೆ ಯಾವುದೇ ಒಂದು ರೆಕಗ್ನಿಷನ್ ಇಲ್ಲ, ನಮ್ಮ KPME recognition ಏನು ಇರೋದಿಲ್ಲ. ಅಂಥವ್ರು ಭಾಳಷ್ಟು ಕಡೆ ಇದ್ದಾರೆ. ಮತ್ತು ಅದರಲ್ಲಿ ಕೆಲವು ಜನ ಅವ್ರನ್ನ ಪ್ರಶಂಸೆ ನೀಡುವವರು ಇದ್ದಾರೆ. ಇದನ್ನು ಅವರನ್ನು ಯಾವ ರೀತಿಯಾಗಿ ಗುರುತು ಮಾಡಬೇಕು, ಯಾವ ಯಾವ ಆಧಾರದ ಮೇಲೆ ಮಾಡಬೇಕು, ಅದು ಕೂಡ ಒಂದು ಸಮಸ್ಯೆನೇ. ಆದರೂ ಕೂಡ ನಕಲಿ ವೈದ್ಯರ ಹಾವಳಿ ವಿಚಾರದಲ್ಲಿ ಈಗಾಗಲೇ ನಾವು ಕ್ರಮಗಳನ್ನ ತಗೊಳ್ತಕ್ಕಂಥದ್ದಕ್ಕೆ ನಾವು ನಮ್ಮ ಇಲಾಖೆ ಅಧಿಕಾರಿಗೆ ಹೇಳಿದ್ದೇವೆ. ಆಗಲೇ ಮೊನ್ನೆ ಮೈಸೂರಿನಲ್ಲೂ ಕೂಡ ಸುಮಾರು 15 ಕಡೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕದ್ದು ಕೂಡ ಮೊನ್ನೆನೂ ಕೂಡ ಮಾಡಿದ್ದಾರೆ. ರಾಜ್ಯಾದ್ಯಂತ ಎಲ್ಲ ನಮ್ಮ ಜಿಲ್ಲಾ ಅಧಿಕಾರಿಗಳಿಗೆ ಹೇಳಿದ್ದೇವೆ, ನಮ್ಮ DHOಗಳಿಗೆ ಮತ್ತು ಇನ್ನು ಇತರ ಅಧಿಕಾರಿಗಳಿಗೆ, ಇಂಥ ವಿಚಾರ ಬಂದಾಗ ತಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ, ಯಾರೇ ಹೇಳಿ ಸ್ಥಳೀಯವಾಗಿ ಯಾರೇ ರೆಕಮೆಂಡ್ ಮಾಡಲಿ, ಯಾಕಂದರೆ ಇದರಿಂದ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾ ಉಂಟು.
ಚೇರ್ಮನ್ ಹೇಳ್ತಾರೆ, ಯಾರೋ ಚೀಟಿ ಇದೆ ಅಂತ ಮಹೇಶ್ ಅಂತ ಅವ್ರದ್ದು ಬಾಕ್ಸ್ ಕಳಿಸ್ಬೇಕು ಅಂತ.
ಅದಕ್ಕೆ ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ನಾವು ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿ DHOಗಳಿಗೆಲ್ಲ ತಿಳಿಸಿದ್ದೇವೆ.
ಹಾಂ, ಅದೇ ಅದೇ.
ಅದರಿಂದ ಯಾವುದೇ ಒತ್ತಡ ಬಂದರೂ ಕೂಡ ಮಣಿಬೇಡಿ ಅಂತ ಕೂಡ ಹೇಳಿದ್ದೀವಿ.